ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. ಮಂಚದ ಮೇಲೆ ಕುಳಿತು ಆಹಾರ ಸೇವಿಸಿದರೆ ಏನಾಗುತ್ತದೆ? ಹಾಗಾಗಿ ತಡ ಮಾಡದೆ ಮನುಷ್ಯರು ಏಕೆ ಮಂಚದ ಮೇಲೆ ಕುಳಿತು ಊಟ ಮಾಡಬಾರದು ಎಂದು ತಿಳಿಯೋಣ. ಸ್ನೇಹಿತರೆ, ಒಮ್ಮೆ ಯಮಲೋಕದಲ್ಲಿ ಯಮರಾಜರು ತಮ್ಮ ಸಿಂಹಾಸನದ ಮೇಲೆ ಕುಳಿತಿದ್ದರು ಮತ್ತು ಅವರ ಹತ್ತಿರ ಚಿತ್ರಗುಪ್ತರು ವಿನಯದಿಂದ ಮಾತನಾಡುತ್ತಿದ್ದರು. ಪ್ರಭು, ದಯವಿಟ್ಟು ನನ್ನ ಸಂದೇಹಗಳನ್ನು ನಿವಾರಿಸಿ. ಮನುಷ್ಯರು ಯಾವ ರೀತಿಯ ಊಟ ಮಾಡಬೇಕು? ಊಟ ಮಾಡಲು ಸರಿಯಾದ ದಿಕ್ಕು ಮತ್ತು ಸ್ಥಳ ಯಾವುದು? ಯಾವ ಸ್ಥಳಗಳಲ್ಲಿ ಕುಳಿತು ಊಟ ಮಾಡಬಾರದು? ಊಟದ ಮೊದಲು ಏನು ಮಾಡಬೇಕು ಮತ್ತು ಊಟದ ನಂತರ ಏನು ಮಾಡಬೇಕು? ದಯವಿಟ್ಟು ನನ್ನ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿ ಎಂದು ಚಿತ್ರಗುಪ್ತರು ಕೇಳಿದರು. ಯಮರಾಜರು ನಗುತ್ತಾ ಚಿತ್ರಗುಪ್ತರಿಗೆ ಉತ್ತರಿಸಿದರು, ಚಿತ್ರಗುಪ್ತ, ನೀನು ಬಹಳ ಸರಿಯಾದ ಪ್ರಶ್ನೆಗಳನ್ನು ಕೇಳಿದ್ದೀಯ. ವಾಸ್ತವವಾಗಿ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಮನುಷ್ಯನ ಆಚಾರ, ವ್ಯವಹಾರ ಮತ್ತು ಆತನ ಅಭ್ಯಾಸಗಳಲ್ಲಿ ಅಡಗಿದೆ. ಮನುಷ್ಯ ಹೇಗೆ ನಡೆದುಕೊಳ್ಳುತ್ತಾನೋ ಅದಕ್ಕೆ ತಕ್ಕ ಫಲವನ್ನು ಅನುಭವಿಸುತ್ತಾನೆ. ಉತ್ತಮ ನಡತೆಯಿಂದ ಸುಖ ಮತ್ತು ದೀರ್ಘಾಯುಷ್ಯ ದೊರೆಯುತ್ತದೆ. ಆದರೆ ಅನುಚಿತ ಅಭ್ಯಾಸಗಳಿಂದ ದುಃಖ ಮತ್ತು ಅಕಾಲಿಕ ಮೃತ್ಯು ಸಂಭವಿಸಬಹುದು. ಮನುಷ್ಯರು ಊಟ ಮಾಡುವಾಗ ಶಾಸ್ತ್ರಗಳ ನಿಯಮಗಳನ್ನು ಪಾಲಿಸಬೇಕು. ಯಾವ ಮನುಷ್ಯ ಶಾಸ್ತ್ರಗಳ ನಿಯಮಗಳನ್ನು ಪಾಲಿಸಿ ಆಹಾರ ಸೇವಿಸುತ್ತಾರೋ ಅವರು ಖಂಡಿತವಾಗಿಯೂ ದೀರ್ಘಾಯುಷಿಯಾಗುತ್ತಾರೆ. ಆತನ ದೇಹ ರೋಗಗಳಿಂದ ಮತ್ತು ವ್ಯಾಧಿಗಳಿಂದ ದೂರವಿರುತ್ತದೆ. ಆತನ ದೇಹದಲ್ಲಿ ಪಾಪಗಳು ವಾಸಿಸುವುದಿಲ್ಲ. ಹಾಗಾಗಿ ಊಟ ಮಾಡುವಾಗ ಮನುಷ್ಯರು ದಿಕ್ಕು, ಸ್ಥಳ, ಸಮಯ ಮತ್ತು ವಯಸ್ಸನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಪ್ರಭು, ದಯವಿಟ್ಟು ಈ ರಹಸ್ಯಗಳನ್ನು ವಿಸ್ತಾರವಾಗಿ ವಿವರಿಸಿ. ಊಟಕ್ಕೆ ಸಂಬಂಧಿಸಿದ ಎಲ್ಲ ನಿಯಮಗಳನ್ನು ನನಗೆ ವಿಸ್ತಾರವಾಗಿ ಹೇಳಿ. ಯಮರಾಜರು ಗಂಭೀರ ಧ್ವನಿಯಲ್ಲಿ ಹೇಳಿದರು, ಚಿತ್ರಗುಪ್ತ, ನಿನ್ನ ಪ್ರಶ್ನೆಗಳಿಗೆ ಉತ್ತರಿಸುವ ಮೊದಲು ನಾನು ನಿನಗೆ ಒಂದು ಪ್ರಾಚೀನ ಕಥೆಯನ್ನು ಹೇಳುತ್ತೇನೆ. ಈ ಕಥೆಯನ್ನು ಗಮನವಿಟ್ಟು ಕೇಳು. ಇದರಲ್ಲಿ ನಿನಗೆ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತದೆ. ಈ ಕತೆ ಅತ್ಯಂತ ಉಪದೇಶಭರಿತವಾಗಿದೆ. ನಾನು ಇದನ್ನು ಗಮನವಿಟ್ಟು ಕೇಳುತ್ತೇನೆ. ನಂತರ ಯಮರಾಜರು ಚಿತ್ರಗುಪ್ತರಿಗೆ ಆ ಪ್ರಾಚೀನ ಕಥೆಯನ್ನು ಹೇಳಲು ಪ್ರಾರಂಭಿಸಿದರು. ನೀವು ನಮ್ಮ ಚಾನಲ್ನ ಮೊದಲನೇ ಬಾರಿ ನೋಡುತ್ತಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಕಮೆಂಟ್ ಬಾಕ್ಸ್ನಲ್ಲಿ ಜೈ ಶ್ರೀಕೃಷ್ಣ ಎಂದು ಬರೆದು ದೇವರಿಗೆ ಕೃತಜ್ಞತೆ ಸಲ್ಲಿಸಿ.
ಪ್ರಾಚೀನ ಕಾಲದಲ್ಲಿ ಮಗಧ ದೇಶದ ವಿಜಯ ಎಂಬ ರಾಜ್ಯದಲ್ಲಿ ಚಂದ್ರಕೇತು ಎಂಬ ಧರ್ಮನಿಷ್ಠ ಸಾಮ್ರಾಟ ಆಳ್ವಿಕೆ ನಡೆಸುತ್ತಿದ್ದರು. ಆ ರಾಜ್ಯದಲ್ಲಿ ಪ್ರಕೃತಿಯ ಸಂಪತ್ತು ಹೇರಾಳವಾಗಿತ್ತು ಮತ್ತು ಪ್ರಜೆಗಳು ಅತ್ಯಂತ ಸುಖಿ ಮತ್ತು ಸಂತುಷ್ಟರಾಗಿದ್ದರು. ರಾಜ ಚಂದ್ರಕೇತು ಗುಣವಂತ, ಬುದ್ಧಿವಂತ ಮತ್ತು ದಯಾಳು ಹೃದಯದವರಾಗಿದ್ದರು. ಅವರು ಯಾವಾಗಲೂ ಪ್ರಜೆಗಳ ಹಿತಕ್ಕಾಗಿ ಶ್ರಮಿಸುತ್ತಿದ್ದರು ಮತ್ತು ಯಜ್ಞ, ದಾನ ಹಾಗೂ ಜನಕಲ್ಯಾಣದ ಅನೇಕ ಕಾರ್ಯಗಳನ್ನು ಮಾಡುತ್ತಿದ್ದರು. ಪ್ರಜೆಗಳು ಅವರನ್ನು ತಂದೆಯಂತೆ ಗೌರವಿಸುತ್ತಿದ್ದರು ಮತ್ತು ಪ್ರೀತಿಸುತ್ತಿದ್ದರು. ರಾಜನ ಪತ್ನಿ ರಾಣಿ ಶೀಲಾವತಿಯು ಅಷ್ಟೇ ಧರ್ಮನಿಷ್ಠೆ, ಸುಂದರಿ ಮತ್ತು ಸದಾಚಾರಿಯಾಗಿದ್ದರು. ರಾಣಿ ಶೀಲಾವತಿ ಪ್ರತಿದಿನ ಪೂಜೆ ಮಾಡುತ್ತಿದ್ದರು. ಅಗತ್ಯವಿರುವವರಿಗೆ ಅನ್ನ, ವಸ್ತ್ರದಾನ ಮಾಡುತ್ತಿದ್ದರು ಮತ್ತು ನಿಜವಾದ ಹೃದಯದಿಂದ ಪ್ರಜೆಗಳ ಕಲ್ಯಾಣವನ್ನು ಬಯಸುತ್ತಿದ್ದರು. ಈ ದಿವ್ಯ ದಂಪತಿಯ ರಾಜ್ಯದಲ್ಲಿ ಎಲ್ಲರೂ ಸುಖಿಯಾಗಿದ್ದರು. ಆದರೆ ರಾಜ ರಾಣಿಯರ ಹೃದಯವನ್ನು ಕಾಡುತ್ತಿದ್ದ ಒಂದು ದುಃಖವಿತ್ತು. ಆ ದುಃಖವೆಂದರೆ ಅವರಿಗೆ ಮಕ್ಕಳಿರಲಿಲ್ಲ. ರಾಜ ಚಂದ್ರಕೇತು ಮತ್ತು ರಾಣಿ ಶೀಲಾವತಿಗೆ ಯಾವುದೇ ಮಕ್ಕಳಿರಲಿಲ್ಲ. ವರ್ಷಗಳು ಕಳೆದವು. ಅವರು ಅನೇಕ ವ್ರತ, ಪೂಜೆ ಮತ್ತು ಯಜ್ಞಗಳನ್ನು ಮಾಡಿದರು. ದೇವರುಗಳಿಗೆ ಪ್ರಾರ್ಥನೆ ಮಾಡಿದರು. ಋಷಿ ಮುನಿಗಳ ಸೇವೆ ಮಾಡಿದರು. ಆದರೆ ಅವರಿಗೆ ಪುತ್ರ ಅಥವಾ ಪುತ್ರಿ ದೊರೆಯಲಿಲ್ಲ. ಇಬ್ಬರೂ ಈ ವಿಷಯದಿಂದ ಬಹಳ ದುಃಖಿತರಾಗಿದ್ದರು. ರಾಜನು ತನ್ನ ಅರಮನೆಯಲ್ಲಿ ಹಲವಾರು ಬಾರಿ ಚಿಂತಿತನಾಗಿ ಆಲೋಚಿಸುತ್ತಿದ್ದರು. ನಾನು ಯಾವ ಪಾಪ ಮಾಡಿದ್ದೇನೆ? ಅದರಿಂದ ನನಗೆ ಸಂತಾನ ಸುಖ ಸಿಗುತ್ತಿಲ್ಲ. ರಾಜ್ಯದಲ್ಲಿ ಎಲ್ಲವೂ ಇದೆ, ಪ್ರಜೆಗಳು ಸುಖಿಯಾಗಿದ್ದಾರೆ. ಆದರೆ ನನ್ನ ವಂಶವನ್ನು ಮುಂದುವರಿಸಲು ಯಾವುದೇ ಉತ್ತರಾಧಿಕಾರಿ ಇಲ್ಲ. ನನ್ನ ಪುಣ್ಯದಲ್ಲಿ ಕೊರತೆ ಇದೆಯೇ ಅಥವಾ ಹಿಂದಿನ ಜನ್ಮದ ಯಾವುದೋ ಅಪರಾಧದ ಫಲ ನನಗೆ ಸಿಗುತ್ತಿದೆಯೇ? ರಾಜ ಚಂದ್ರಕೇತು ದಿನದಿಂದ ದಿನಕ್ಕೆ ಹೆಚ್ಚು ದುಃಖಿತರಾಗಿದ್ದರು. ರಾಜನು ಸಂತಾನ ಇಲ್ಲದ ಕಾರಣ ದುಃಖದಲ್ಲಿದ್ದಾನೆ ಎಂದು ಪ್ರಜೆಗಳಿಗೆ ತಿಳಿದಾಗ ರಾಜ್ಯದ ಜನರು ಕೂಡ ಚಿಂತಿತರಾದರು. ಎಲ್ಲರೂ ರಾಜ ರಾಣಿಗೆ ಶೀಘ್ರವಾಗಿ ಸಂತಾನ ಸುಖ ದೊರೆಯಲಿ ಎಂದು ದೇವರನ್ನು ಪ್ರಾರ್ಥಿಸಿದರು. ಒಂದು ದಿನ ರಾಜನು ಯಾರಾದರೂ ಮಹಾಪುರುಷರ ಆಶ್ರಯ ಪಡೆದು ತಮ್ಮ ಸಮಸ್ಯೆಗೆ ಪರಿಹಾರ ಕೇಳಬೇಕು ಎಂದು ನಿರ್ಧರಿಸಿದರು. ಅವರಿಗೆ ನೆನಪಾಯಿತು, ಮಹಾನ್ ತಪಸ್ವಿ ವಶಿಷ್ಠ ಋಷಿಗಳು ಹತ್ತಿರದ ಅರಣ್ಯದಲ್ಲಿ ಆಶ್ರಮ ಸ್ಥಾಪಿಸಿ ತಪಸ್ಸು ಮಾಡುತ್ತಿದ್ದಾರೆ. ವಶಿಷ್ಠ ಋಷಿಗಳು ತ್ರಿಕಾಲಜ್ಞಾನಿ ಮತ್ತು ದಿವ್ಯದೃಷ್ಟಿಯ ಮಹಾತ್ಮರು. ಅವರು ಖಂಡಿತವಾಗಿಯೂ ಈ ರಹಸ್ಯವನ್ನು ತಿಳಿಯಬಹುದು. ರಾಜ ತಾನೇ ಆಶ್ರಮಕ್ಕೆ ಹೋಗಿ ವಶಿಷ್ಠ ಋಷಿಗಳಿಂದ ಮಾರ್ಗದರ್ಶನ ಕೇಳಲು ನಿರ್ಧರಿಸಿದರು. ಮರುದಿನ ಬೆಳಿಗ್ಗೆ ರಾಜ ಚಂದ್ರಕೇತು ಕೆಲವು ಸಹಾಯಕ ಸಹಿತ ತನ್ನ ರಥದಲ್ಲಿ ಅರಣ್ಯದ ಕಡೆಗೆ ಪ್ರಯಾಣ ಆರಂಭಿಸಿದರು. ಶೀಘ್ರದಲ್ಲೇ ರಾಜ ವಶಿಷ್ಠ ಮುನಿಗಳ ಶಾಂತ ಆಶ್ರಮವನ್ನು ತಲುಪಿದರು. ಅದು ಹಸಿರು ಮರಗಳಿಂದ ಸುತ್ತುವರೆದಿತ್ತು ಮತ್ತು ಪಕ್ಷಿಗಳ ಮಧುರ ಧ್ವನಿ ಕೇಳುತ್ತಿತ್ತು. ವಶಿಷ್ಠ ಋಷಿಗಳು ಆಶ್ರಮದ ದ್ವಾರದಲ್ಲಿಯೇ ಅವರ ನಿರೀಕ್ಷೆಯಲ್ಲಿದ್ದರು. ರಾಜರು ಬರುತ್ತಿರುವುದನ್ನು ನೋಡಿ ಋಷಿಗಳು ನಗುತ್ತಾ ಸ್ವಾಗತಿಸಿದರು ಮತ್ತು ಹೇಳಿದರು, ಬನ್ನಿ ರಾಜ, ನಮ್ಮ ಆಶ್ರಮಕ್ಕೆ ನಿಮ್ಮನ್ನು ಸ್ವಾಗತಿಸುತ್ತೇವೆ. ಇಂದು ಇಲ್ಲಿಗೆ ಬರಲು ಕಾರಣವೇನು? ಎಲ್ಲವೂ ಕ್ಷೇಮವೇ? ರಾಜ್ಯದ ಕೆಲಸವನ್ನು ಬಿಟ್ಟು ಸನ್ಯಾಸ ಸ್ವೀಕರಿಸುವ ಯೋಚನೆಯೇನು ಮಾಡಿಲ್ಲವಲ್ಲ? ಇಷ್ಟು ಹೇಳಿ ಋಷಿಗಳು ನಕ್ಕರು. ನಂತರ ಗಂಭೀರರಾದರು. ರಾಜ ಚಂದ್ರಕೇತು ಕೈಜೋಡಿಸಿ ವಿನಯದಿಂದ ಹೇಳಿದರು, ಮುನಿವರ, ರಾಜ್ಯದ ಕೆಲಸ ಚೆನ್ನಾಗಿ ನಡೆಯುತ್ತಿದೆ. ಸನ್ಯಾಸ ಸ್ವೀಕರಿಸುವ ಉದ್ದೇಶವಿಲ್ಲ. ಆದರೆ ಒಂದು ದೊಡ್ಡ ಚಿಂತೆಯಿಂದ ನಾನು ನಿಮ್ಮ ಆಶ್ರಮಕ್ಕೆ ಬಂದಿದ್ದೇನೆ. ನೀವು ಜಗತ್ತಿನ ರಹಸ್ಯಗಳ ಜ್ಞಾನಿ. ನನ್ನ ಸಂದೇಹವನ್ನು ನೀವು ಮಾತ್ರ ನಿವಾರಿಸಬಹುದು. ವಶಿಷ್ಠ ಋಷಿಗಳು ಸಹಾನುಭೂತಿಯ ಧ್ವನಿಯಲ್ಲಿ ಕೇಳಿದರು, ರಾಜ, ನಿಮ್ಮಂತಹ ಪ್ರತಾಪಿ ಮತ್ತು ಧರ್ಮನಿಷ್ಠ ರಾಜನಿಗೆ ಯಾವ ದುಃಖವಿರಬಹುದು? ಖಂಡಿತ ನಿಮ್ಮ ಪ್ರಜೆಗಳು ಸುಖಿಯಾಗಿದ್ದಾರೆ, ರಾಜ್ಯ ಸಮೃದ್ಧವಾಗಿದೆ. ಆದರೂ ನಿಮ್ಮ ಮನಸ್ಸಿನಲ್ಲಿ ಏನಾದರೂ ಸಂದೇಹ ಅಥವಾ ಕಷ್ಟವಿದ್ದರೆ ನಿಶ್ಶಂಕೆಯಿಂದ ಹೇಳಿ. ನಾನು ನನ್ನ ಶಕ್ತಿಗನುಗುಣವಾಗಿ ಖಂಡಿತ ನಿಮ್ಮ ಸಹಾಯ ಮಾಡುತ್ತೇನೆ. ಆಗ ರಾಜ ಚಂದ್ರಕೇತು ದುಃಖದ ಧ್ವನಿಯಲ್ಲಿ ತಮ್ಮ ವ್ಯಥೆಯನ್ನು ಹೇಳಿದರು. ಮುನಿವರ, ನನ್ನ ಜೀವನದಲ್ಲಿ ಒಂದೇ ಒಂದು ಕೊರತೆ ಇದೆ. ನನಗೆ ಮಕ್ಕಳಿಲ್ಲ, ಪುತ್ರನೂ ಇಲ್ಲ, ಪುತ್ರಿಯೂ ಇಲ್ಲ. ನಾನು ಅನೇಕ ಯಜ್ಞ ಉಪವಾಸಗಳನ್ನು ಮಾಡಿದ್ದೇನೆ, ತೀರ್ಥಯಾತ್ರೆಗಳನ್ನು ಮಾಡಿದ್ದೇನೆ, ಬ್ರಾಹ್ಮಣರಿಗೆ ದಾನ ನೀಡಿದ್ದೇನೆ, ಸಾಧ್ಯವಿರುವ ಎಲ್ಲ ಪ್ರಯತ್ನಗಳನ್ನು ಮಾಡಿದ್ದೇನೆ. ಆದರೆ ನನ್ನ ಅದೃಷ್ಟ ನನಗೆ ಸಂತಾನ ಸುಖದಿಂದ ವಂಚಿಸಿದೆ. ದಯವಿಟ್ಟು ಹೇಳಿ, ನಾನು ಯಾವ ಅಪರಾಧ ಮಾಡಿದ್ದೇನೆ? ಅದರಿಂದ ನನಗೆ ಸಂತಾನವಿಲ್ಲದ ದಂಡ ಸಿಕ್ಕಿದೆ.
ನನ್ನ ನಂತರ ನನ್ನ ರಾಜ್ಯದ ಉತ್ತರಾಧಿಕಾರಿ ಯಾರು? ನನ್ನ ವಂಶ ಹೇಗೆ ಮುಂದುವರಿಯುತ್ತದೆ? ನನ್ನ ಮನಸ್ಸಿನ ಈ ನೋವನ್ನು ದೂರ ಮಾಡಿ ಮತ್ತು ಸಂತಾನ ಪ್ರಾಪ್ತಿಗಾಗಿ ನಾನು ಏನು ಮಾಡಬೇಕು ಎಂದು ಹೇಳಿ. ರಾಜನ ವ್ಯಥೆಯನ್ನು ಕೇಳಿ ವಶಿಷ್ಠ ಋಷಿಗಳು ಕೆಲವು ಕ್ಷಣ ಕಣ್ಣು ಮುಚ್ಚಿಕೊಂಡರು ಮತ್ತು ತಮ್ಮ ದಿವ್ಯ ದೃಷ್ಟಿಯಿಂದ ರಾಜನ ಹಿಂದಿನ ಜನ್ಮದ ಕರ್ಮಗಳನ್ನು ನೋಡಲು ಪ್ರಾರಂಭಿಸಿದರು. ಧ್ಯಾನಮಗ್ನ ಋಷಿಗಳ ಮೇಲೆ ರಾಜನ ದೃಷ್ಟಿ ನೆಟ್ಟಿತು. ಕೆಲವು ಕ್ಷಣಗಳ ನಂತರ ಋಷಿಗಳು ಕಣ್ಣು ತೆರೆದು ಹೇಳಿದರು, ರಾಜ, ನಾನು ಏನು ಹೇಳುತ್ತೇನೋ ಅದನ್ನು ತಾಳ್ಮೆಯಿಂದ ಕೇಳಿ. ನಿಮಗೆ ಮಕ್ಕಳಿಲ್ಲದಿರುವ ಕಾರಣ ನಿಮ್ಮ ಹಿಂದಿನ ಜನ್ಮದ ಕರ್ಮದಲ್ಲಿ ಅಡಗಿದೆ. ಹಿಂದಿನ ಜನ್ಮದಲ್ಲಿ ನಿಮಗೆ ಗೊತ್ತಿಲ್ಲದೆ ಒಂದು ಪಾಪ ಸಂಭವಿಸಿತು. ಅದರ ದಂಡ ನಿಮಗೆ ಈ ಜನ್ಮದಲ್ಲಿ ಸಂತಾನವಿಲ್ಲದಿರುವ ರೂಪದಲ್ಲಿ ಸಿಗುತ್ತಿದೆ. ರಾಜ ಚಂದ್ರಕೇತು ಆಶ್ಚರ್ಯಗೊಂಡು ಹೇಳಿದರು, ಹಿಂದಿನ ಜನ್ಮದ ಪಾಪ? ದಯವಿಟ್ಟು ವಿಸ್ತಾರವಾಗಿ ಹೇಳಿ ಮುನಿವರ, ನನ್ನಿಂದ ಅಂತಹ ಯಾವ ಪಾಪವಾಯಿತು? ವಶಿಷ್ಠರು ಹೇಳಿದರು, ಹಿಂದಿನ ಜನ್ಮದಲ್ಲಿ ನೀವು ಒಬ್ಬ ಸಾಮಾನ್ಯ ಬೇಟೆಗಾರರಾಗಿದ್ದೀರಿ ಮತ್ತು ಅರಣ್ಯದಲ್ಲಿ ಬೇಟೆ ಮಾಡುವ ಜೀವನ ನಡೆಸುತ್ತಿದ್ದೀರಿ. ಮೂಲತಃ ನೀವು ಕೆಟ್ಟ ಹೃದಯದವರಾಗಿರಲಿಲ್ಲ. ಆದರೆ ಬೇಟೆಯ ಸಮಯದಲ್ಲಿ ಕೆಲವೊಮ್ಮೆ ಅಧರ್ಮ ಸಂಭವಿಸುತ್ತದೆ. ಒಂದು ದಿನ ನೀವು ಕಾಡಿನಲ್ಲಿ ಒಂದು ಜಿಂಕೆಯನ್ನು ಬೆನ್ನಟ್ಟುತ್ತಾ ಬಹಳ ದೂರ ಹೋಗಿದ್ದಿರಿ. ಅಲ್ಲಿ ಒಂದು ಹಸಿರು ಸ್ಥಳದಲ್ಲಿ ಒಂದು ಗೋವು ತನ್ನ ಕರುವಿಗೆ ಹಾಲುಣಿಸುತ್ತಿತ್ತು. ದುರದೃಷ್ಟವಶಾತ್ ನಿಮಗೆ ಅದು ಕಾಣಿಸಲಿಲ್ಲ. ನೀವು ಜಿಂಕೆ ಪೊದೆಗಳ ಹಿಂದೆ ಇದೆ ಎಂದು ಭಾವಿಸಿ ಆ ಕಡೆ ಬಾಣ ಹಾರಿಸಿದಿರಿ. ಆ ಬಾಣ ನೇರವಾಗಿ ಆ ಗೋವಿಗೆ ತಾಗಿತು. ಆ ಪಾಪದ ಹಸು ತೀವ್ರವಾಗಿ ಗಾಯಗೊಂಡು ನೋವಿನಿಂದ ನೆಲದ ಮೇಲೆ ಬಿದ್ದಿತು. ಅದರ ಕರು ಭಯದಿಂದ ನಡುಗತೊಡಗಿತು. ನಿಮಗೆ ನಿಮ್ಮ ತಪ್ಪು ತಿಳಿದಾಗ ನೀವು ಬಹಳ ಪಶ್ಚಾತ್ತಾಪ ಪಟ್ಟಿರಿ ಮತ್ತು ಓಡಿ ಹಸುವಿನ ಬಳಿಗೆ ಹೋದರಿ. ನೀವು ತಕ್ಷಣ ಚಿಕಿತ್ಸೆ ಮಾಡಲು ಪ್ರಯತ್ನಿಸಿದಿರಿ. ಆದರೆ ಸ್ವಲ್ಪ ಸಮಯದ ನಂತರ ಆ ಹಸು ನೋವಿನಿಂದ ಪ್ರಾಣ ಬಿಟ್ಟಿತು. ರಾಜ, ಗೋವಿಗೆ ಅಕಾರಣವಾಗಿ ಕಷ್ಟ ನೀಡಿದ ಕಾರಣ ನಿಮಗೆ ಈ ಜನ್ಮದಲ್ಲಿ ಸಂತಾನ ಸುಖದಿಂದ ವಂಚಿತರಾಗಬೇಕಾಯಿತು. ಹಸು ಅತ್ಯಂತ ಪವಿತ್ರ ಪ್ರಾಣಿ ಮತ್ತು ಅದನ್ನು ಗೋಮಾತೆ ಎಂದು ಕರೆಯಲಾಗುತ್ತದೆ. ಅದರ ನೋವಿನ ಪಾಪ ಬಹಳ ದೊಡ್ಡದು. ಅದು ಗೊತ್ತಿಲ್ಲದೆ ಆಗಿದ್ದರೂ ಹಿಂದಿನ ಜನ್ಮದಲ್ಲಿ ನಿಮ್ಮ ಕೈಯಿಂದ ಈ ಪಾಪ ಆಗಿತ್ತು. ಆದ್ದರಿಂದ ಈ ಜನ್ಮದಲ್ಲಿ ನಿಮಗೆ ಪುತ್ರಹೀನನಾಗಿರುವ ಶಾಪ ಸಿಕ್ಕಿತು.
ಹಿಂದಿನ ಜನ್ಮದ ಈ ರಹಸ್ಯವನ್ನು ಕೇಳಿ ರಾಜ ಚಂದ್ರಕೇತು ಅವರ ಕಣ್ಣುಗಳಿಂದ ಕಣ್ಣೀರು ಹರಿಯತೊಡಗಿತು. ಅವರು ದುಃಖದಿಂದ ಹೇಳಿದರು, ಮುನಿವರ, ಹಿಂದಿನ ಜನ್ಮದಲ್ಲಿ ನನ್ನಿಂದ ಇಂತಹ ಅನರ್ಥವಾದ ಬಗ್ಗೆ ನನಗೆ ಪಶ್ಚಾತ್ತಾಪವಿದೆ. ನಾನು ಅಜ್ಞಾನದಿಂದ ಗೋಹತ್ಯೆಯ ಪಾಪ ಮಾಡಿದೆ. ಈಗ ಈ ಪಾಪದಿಂದ ಮುಕ್ತಿ ಪಡೆಯಲು ಏನಾದರೂ ಮಾರ್ಗವಿದೆಯೇ? ನಾನು ಮಾಡಲು ಸಾಧ್ಯವಿರುವ ಪ್ರಾಯಶ್ಚಿತ್ತ ಏನಾದರೂ ಇದೆಯೇ? ದಯವಿಟ್ಟು ಈ ಪಾಪದಿಂದ ಹೊರಬರಲು ನನಗೆ ಉಪಾಯ ಹೇಳಿ. ವಶಿಷ್ಠ ಋಷಿಗಳು ಕೋಮಲ ಧ್ವನಿಯಲ್ಲಿ ಹೇಳಿದರು, ರಾಜ, ಪ್ರತಿ ಪಾಪದಿಂದ ಪ್ರಾಯಶ್ಚಿತ್ತದಿಂದ ಮುಕ್ತಿ ಸಾಧ್ಯ. ಮನುಷ್ಯ ಹೃದಯದಿಂದ ಪ್ರಾಯಶ್ಚಿತ್ತ ಮಾಡಲು ಬಯಸಿದರೆ ನಿಮ್ಮ ವಿಷಯದಲ್ಲೂ ಉಪಾಯವಿದೆ. ಗೋಹತ್ಯೆ ಅಥವಾ ಗೋವಿಗೆ ಕಷ್ಟ ನೀಡಿದ ಪ್ರಾಯಶ್ಚಿತ್ತಕ್ಕಾಗಿ ನೀವು ಗೋಸೇವೆ ಮಾಡಬೇಕು. ನೀವು ಪೂರ್ಣ ನಿಷ್ಠೆಯಿಂದ ಹಸುಗಳ ಸೇವೆ ಮಾಡಿ, ಹಸಿದ ಹಸುಗಳಿಗೆ ಹುಲ್ಲು ಮತ್ತು ನೀರು ನೀಡಿ, ಗೋಶಾಲೆಗಳನ್ನು ನಿರ್ಮಿಸಿ, ಅನಾರೋಗ್ಯದ ಹಸುಗಳಿಗೆ ಚಿಕಿತ್ಸೆ ಮಾಡಿಸಿ ಮತ್ತು ಗೋಮಾತೆಯ ಬಗ್ಗೆ ಪ್ರೀತಿ ಮತ್ತು ಭಕ್ತಿ ಇಡಿ. ಗೋಸೇವೆಗಿಂತ ದೊಡ್ಡ ಪುಣ್ಯವಿಲ್ಲ. ಇದರಿಂದಲೇ ನಿಮ್ಮ ಹಿಂದಿನ ಜನ್ಮದ ಪಾಪ ಶಾಂತವಾಗುತ್ತದೆ. ರಾಜ ಚಂದ್ರಕೇತು ಋಷಿಯ ಪಾದಗಳನ್ನು ಹಿಡಿದುಕೊಂಡರು ಮತ್ತು ಕೃತಜ್ಞತೆಯಿಂದ ಹೇಳಿದರು, ಮುನಿವರ, ನೀವು ನನ್ನ ಕಣ್ಣುಗಳನ್ನು ತೆರೆದಿರಿ. ನಾನು ಖಂಡಿತ ನಿಮ್ಮ ಮಾರ್ಗವನ್ನು ಅನುಸರಿಸುತ್ತೇನೆ. ಗೋಮಾತೆಯ ಸೇವೆ ಮಾಡಿ ನನ್ನ ಪಾಪಗಳನ್ನು ತೊಳೆದುಕೊಳ್ಳಲು ಪ್ರಯತ್ನಿಸುತ್ತೇನೆ. ವಶಿಷ್ಠ ಋಷಿಗಳು ಆಶೀರ್ವಾದ ನೀಡಿ ರಾಜನನ್ನು ಕಳುಹಿಸಿದರು. ರಾಜ ಚಂದ್ರಕೇತು ಆಶ್ರಮದಿಂದ ಹಿಂದಿರುಗಿ ಪೂರ್ಣ ನಿಷ್ಠೆಯಿಂದ ಗೋಸೇವೆಯಲ್ಲಿ ತೊಡಗಿದರು. ಅವರು ರಾಜ್ಯದಾದ್ಯಂತ ಗೋಶಾಲೆಗಳನ್ನು ನಿರ್ಮಿಸಿದರು ಮತ್ತು ತಾವೇ ಪ್ರತಿದಿನ ಹಸುಗಳ ಆರೈಕೆ ಮತ್ತು ಪೂಜೆ ಮಾಡಲು ಪ್ರಾರಂಭಿಸಿದರು. ರಾಣಿ ಶೀಲಾವತಿಯು ಗೋಮಾತೆಯರ ಸೇವೆಯಲ್ಲಿ ತೊಡಗಿಕೊಂಡರು. ಗೋಸೇವೆಯಿಂದ ಅವರ ಜೀವನ ಕತ್ತಲು ಖಂಡಿತವಾಗಿಯೂ ದೂರವಾಗುತ್ತದೆ ಎಂದು ಅವರಿಗೆ ಪೂರ್ಣ ವಿಶ್ವಾಸವಿತ್ತು. ಹಲವು ತಿಂಗಳುಗಳ ಕಾಲ ನಿರಂತರ ಶ್ರದ್ಧೆಯಿಂದ ಹಸುಗಳ ಸೇವೆ ಮಾಡಿದ ನಂತರ ಭಗವಂತ ಅವರ ಪ್ರಾರ್ಥನೆಯನ್ನು ಆಲಿಸಿದರು. ರಾಣಿ ಶೀಲಾವತಿ ಕೊನೆಗೂ ಒಂದು ಸುಂದರ ಪುತ್ರನಿಗೆ ಜನ್ಮ ನೀಡಿದರು. ಹಲವು ವರ್ಷಗಳ ನಂತರ ಸಂತಾನ ಸುಖ ಪಡೆದು ರಾಜ ರಾಣಿಯರ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಇಡೀ ರಾಜ್ಯದಲ್ಲಿ ಆನಂದವನ್ನು ಆಚರಿಸಲಾಯಿತು ಮತ್ತು ಆ ಶುಭ ಸಂದರ್ಭದಲ್ಲಿ ಪ್ರಜೆಗಳು ಸಹ ಹರ್ಷೋಲ್ಲಾಸದಿಂದ ಉತ್ಸವ ಆಚರಿಸಿದರು. ಸಮಯ ಕಳೆಯುತ್ತಾ ಹೋಯಿತು. ರಾಜಕುಮಾರನು ಆರೋಗ್ಯವಂತ ಮಗುವಾಗಿ ಬೆಳೆಯತೊಡಗಿದನು. ರಾಜ ರಾಣಿಯರು ಆತನನ್ನು ಬಹಳ ಪ್ರೀತಿಯಿಂದ ಪೋಷಿಸಿದರು. ಹಲವು ವರ್ಷಗಳ ನಂತರ ಸಂತಾನ ಸಿಕ್ಕಿದ ಕಾರಣ ಅವರು ರಾಜಕುಮಾರನ ಪ್ರತಿ ಆಸೆಯನ್ನು ಪೂರೈಸುತ್ತಿದ್ದರು. ತಂದೆ ತಾಯಿಯನ್ನು ಸಂತೋಷಪಡಿಸಲು ಅರಮನೆಯ ಸೇವಕರು ಸಹ ರಾಜಕುಮಾರನನ್ನು ಮುದ್ದು ಮಾಡುತ್ತಿದ್ದರು ಮತ್ತು ಯಾವುದೇ ವಿಷಯದಲ್ಲೂ ಕಟ್ಟುನಿಟ್ಟಾದ ಶಿಸ್ತಿನಲ್ಲಿ ಇಡುತ್ತಿರಲಿಲ್ಲ. ಅತಿಯಾದ ಪ್ರೀತಿಯಿಂದಾಗಿ ರಾಜಕುಮಾರನು ಶಿಸ್ತಿಲ್ಲದವನಾಗತೊಡಗಿದನು. ಆದರೆ ಆತನ ಹೃದಯದಿಂದ ಕೆಟ್ಟವನಾಗಿರಲಿಲ್ಲ. ಬಾಲ್ಯದಿಂದಲೇ ಆತನಿಗೆ ಇಷ್ಟ ಬಂದಂತೆ ಮಾಡುವ ಸ್ವಾತಂತ್ರ್ಯ ಸಿಕ್ಕಿತ್ತು. ಆತನು ಬೆಳಿಗ್ಗೆ ತಡವಾಗಿ ಮಲಗುತ್ತಿದ್ದನು ಮತ್ತು ಸ್ನಾನ ಮಾಡದೆ ಅಡುಗೆ ಮನೆಯಿಂದ ಉಪಹಾರ ಕೇಳುತ್ತಿದ್ದನು. ಆತನು ಎಂದಿಗೂ ಊಟದ ಕೋಣೆಗೆ ಹೋಗಲು ಕಷ್ಟಪಡುತ್ತಿರಲಿಲ್ಲ. ಬದಲಾಗಿ ಮಂಚದ ಮೇಲೆ ಕುಳಿತು ಊಟ ಮಾಡಲು ಹಠ ಮಾಡುತ್ತಿದ್ದನು. ಅರಮನೆಯ ದಾಸ ದಾಸಿಯರು ಚಿನ್ನದ ತಟ್ಟೆಯಲ್ಲಿ ವಿವಿಧ ಊಟವನ್ನು ಸಿದ್ಧಪಡಿಸಿ ರಾಜಕುಮಾರನ ಮಲಗುವ ಕೋಣೆಗೆ ತರುತ್ತಿದ್ದರು. ರಾಜ ಅಥವಾ ರಾಣಿ ಅವನನ್ನು ಬೈಯುತ್ತಿರಲಿಲ್ಲ ಅಥವಾ ತಡೆಯುತ್ತಿರಲಿಲ್ಲ ಮತ್ತು ಸೇವಕರು ಸಹ ಆತನ ಪ್ರತಿ ಆಸೆಯನ್ನು ಪೂರೈಸುತ್ತಿದ್ದರು. ರಾಜಗುರು ಸೇರಿದಂತೆ ಕೆಲವು ಹಿರಿಯರು ಕೆಲವೊಮ್ಮೆ ರಾಜಕುಮಾರನಿಗೆ ಸರಿಯಾದ ಸಮಯದಲ್ಲಿ ಸ್ನಾನ ಮಾಡಲು ಮತ್ತು ಸರಿಯಾದ ಸ್ಥಳದಲ್ಲಿ ಕುಳಿತು ಊಟ ಮಾಡಲು ಸಲಹೆ ನೀಡುತ್ತಿದ್ದರು. ಆದರೆ ತಂದೆ ತಾಯಿ ಪ್ರೀತಿಯಿಂದ ಆತನ ತಪ್ಪುಗಳನ್ನು ನಿರ್ಲಕ್ಷಿಸಿದರು. ರಾಣಿ ಶೀಲಾವತಿಯು ಮಗನ ಪ್ರತಿ ಬೇಡಿಕೆಯನ್ನು ಪೂರೈಸುತ್ತಿದ್ದರು ಮತ್ತು ಆತನ ಬಾಲ್ಯದ ಸಂತೋಷದಿಂದ ಕಳೆಯಬೇಕೆಂದು ಬಯಸುತ್ತಿದ್ದರು. ಹೀಗೆ ರಾಜಕುಮಾರನು ಯುವ ಹದಿಹರೆಯಕ್ಕೆ ಬಂದನು. ನೋಡ ನೋಡುತ್ತಾ ಆತನು 16 ವರ್ಷದವನಾದನು. ರಾಜ ಚಂದ್ರಕೇತು ಮನಸ್ಸಿನಲ್ಲಿ ಅವನನ್ನೇ ತಮ್ಮ ಉತ್ತರಾಧಿಕಾರಿ ಎಂದು ಭಾವಿಸಲು ಪ್ರಾರಂಭಿಸಿದರು. ಆದರೆ ವಿಧಿಯು ಬೇರೆ ಏನನ್ನೋ ನಿಗದಿಪಡಿಸಿತ್ತು. 16 ವರ್ಷದ ವಯಸ್ಸಿನಲ್ಲಿ ರಾಜಕುಮಾರನು ಇದ್ದಕ್ಕಿದ್ದಂತೆ ಒಂದು ಗಂಭೀರ ರೋಗಕ್ಕೆ ತುತ್ತಾದನು. ರಾಜ್ಯದ ವೈದ್ಯರು ಚಿಕಿತ್ಸೆಯಲ್ಲಿ ಯಾವುದೇ ಕೊರತೆ ಇರಲಿಲ್ಲ. ದೂರ ದೂರದಿಂದ ವೈದ್ಯರನ್ನು ಕರೆಸಲಾಯಿತು ಮತ್ತು ಯಜ್ಞ ಪ್ರಾರ್ಥನೆಗಳನ್ನು ಸಹ ಮಾಡಲಾಯಿತು. ಆದರೆ ಏನೂ ಪ್ರಯೋಜನವಾಗಲಿ ಇರಲಿಲ್ಲ. ಕೆಲವು ದಿನಗಳ ಒಳಗೆ ದುರದೃಷ್ಟವಶಾತ್ ಆ ಹದಿಹರೆಯದ ರಾಜಕುಮಾರ ಪ್ರಾಣ ಬಿಟ್ಟನು.
ಈ ಅಕಾಲಿಕ ವಜ್ರಪಾತದಿಂದ ರಾಜ ರಾಣಿಯರ ಮೇಲೆ ದುಃಖದ ಪರ್ವತವೇ ಬಿದ್ದಿತು ಮತ್ತು ಇಡೀ ರಾಜ್ಯದಲ್ಲಿ ಶೋಕ ಆವರಿಸಿತು. ಈ ಘಟನೆಯ ನಂತರ ರಾಜ ಚಂದ್ರಕೇತು ರಾಜ್ಯಭಾರವನ್ನು ತ್ಯಜಿಸಲು ನಿರ್ಧರಿಸಿದರು. ಅವರು ತಮ್ಮ ಸೋದರ ಮಗನಿಗೆ ರಾಜ್ಯವನ್ನು ಒಪ್ಪಿಸಿ ರಾಣಿ ಶೀಲಾವತಿಯೊಂದಿಗೆ ಅರಣ್ಯದಲ್ಲಿ ವಶಿಷ್ಠ ಋಷಿಗಳ ಆಶ್ರಮಕ್ಕೆ ಬಂದರು. ವಶಿಷ್ಠ ಋಷಿಗಳು ರಾಜ ರಾಣಿಯರು ಅತಿ ದುಃಖಿತರಾಗಿರುವುದನ್ನು ನೋಡಿ ಪ್ರೀತಿಯಿಂದ ಕಾರಣ ಕೇಳಿದರು. ರಾಜ, ನೀವು ಏಕೆ ಇಷ್ಟು ದುಃಖದಲ್ಲಿದ್ದೀರಿ? ರಾಜ ಚಂದ್ರಕೇತು ಅಳುತ್ತಾ ತಮ್ಮ ಮಗನ ಅಕಾಲಿಕ ಮರಣದ ಕಥೆಯನ್ನು ಋಷಿಗೆ ಹೇಳಿದರು. ಆಗ ವಶಿಷ್ಠ ಋಷಿಗಳು ಧ್ಯಾನ ಮಾಡಿ ತಮ್ಮ ದಿವ್ಯ ದೃಷ್ಟಿಯಿಂದ ಕಾರಣವನ್ನು ತಿಳಿದು ನಂತರ ಹೇಳಿದರು, ನಿಮ್ಮ ಮಗನ ಆಯಸ್ಸು ಕ್ಷೀಣಿಸಲು ಕಾರಣ ಆತನ ಸ್ವಂತ ನಡತೆಯಿಂದಲೇ ಇತ್ತು. ನಿಮ್ಮ ಮಗನು ಬಾಲ್ಯದಿಂದಲೇ ಕೆಲವು ಅನುಚಿತ ಅಭ್ಯಾಸಗಳನ್ನು ಅಳವಡಿಸಿಕೊಂಡನು. ಅದರ ಪರಿಣಾಮವಾಗಿ ಆತನು ಅಲ್ಪಾಯುಷ್ಯದಲ್ಲಿ ಮೃತ್ಯುವನ್ನು ಎದುರಿಸಬೇಕಾಯಿತು. ನಿಮ್ಮ ಮಗ ಪ್ರತಿದಿನ ಸ್ನಾನ ಮಾಡದೆ ಊಟ ಮಾಡುತ್ತಿದ್ದನು ಮತ್ತು ಹೆಚ್ಚಾಗಿ ಹಾಸಿಗೆಯ ಮೇಲೆ ಕುಳಿತು ಊಟ ಮಾಡುತ್ತಿದ್ದನು. ಯಾವ ಮನುಷ್ಯ ಸ್ನಾನ ಮಾಡದೆ ಊಟ ಮಾಡುತ್ತಾನೋ ಆತನ ಆಯಸ್ಸು ಕ್ಷೀಣಿಸುತ್ತದೆ ಮತ್ತು ಯಾವ ಮನುಷ್ಯ ಹಾಸಿಗೆಯ ಮೇಲೆ ಕುಳಿತು ಊಟ ಮಾಡುತ್ತಾನೋ ಆತನ ದೇಹದಲ್ಲಿ ವಿವಿಧ ರೋಗಗಳು ಉಂಟಾಗುತ್ತವೆ. ಅನೇಕ ಔಷಧಿಗಳು ಮತ್ತು ಪ್ರಯತ್ನಗಳ ಹೊರತಾಗಿಯೂ ನಿಮ್ಮ ಮಗನನ್ನು ಉಳಿಸಲು ಸಾಧ್ಯವಾಗಲಿಲ್ಲ, ಏಕೆಂದರೆ ಆತನ ದೇಹ ಆ ಅಪವಿತ್ರ ಅಭ್ಯಾಸಗಳ ಬಲಿಪಶುವಾಗಿತ್ತು. ಋಷಿಯ ಈ ಮಾತುಗಳು ರಾಜ ರಾಣಿಯರ ಕಣ್ಣುಗಳನ್ನು ತೆರೆದವು. ಅವರಿಗೆ ತಮ್ಮ ತಪ್ಪಿನ ಬಗ್ಗೆ ಆಳವಾದ ಪಶ್ಚಾತ್ತಾಪವಾಯಿತು ಮತ್ತು ಅವರು ಲೌಕಿಕ ಮೋಹವನ್ನು ತ್ಯಜಿಸಲು ನಿರ್ಧರಿಸಿದರು. ರಾಜ ಚಂದ್ರಕೇತು ಅಲ್ಲೇ ಆಶ್ರಮದಲ್ಲಿ ಉಳಿದು ತಮ್ಮ ಉಳಿದ ಜೀವನವನ್ನು ತಪಸ್ಸು ಮತ್ತು ದೇವರ ಚಿಂತನೆಯಲ್ಲಿ ಕಳೆದರು. ರಾಣಿ ಶೀಲಾವತಿಯು ರಾಜವೈಭವವನ್ನು ತ್ಯಜಿಸಿ ತಮ್ಮ ಪತಿಯೊಂದಿಗೆ ಸರಳ ಜೀವನವನ್ನು ಅಳವಡಿಸಿಕೊಂಡರು. ಈ ರೀತಿಯಾಗಿ ರಾಜ ರಾಣಿಯರ ದುಃಖದಿಂದ ಮೇಲೆ ಬಂದು ಧರ್ಮದ ಮಾರ್ಗದಲ್ಲಿ ಶಾಂತಿಯನ್ನು ಪಡೆದರು. ಕತೆ ಮುಗಿಸಿ ಯಮರಾಜರು ಚಿತ್ರಗುಪ್ತರ ಕಡೆಗೆ ನೋಡಿ ಹೇಳಿದರು, ಚಿತ್ರಗುಪ್ತ, ನೋಡಿದೆಯಾ, ಮನುಷ್ಯನ ಸ್ವಂತ ಅಭ್ಯಾಸಗಳು ಹೀಗೆ ಆತನ ಜೀವನವನ್ನು ಸರಿಪಡಿಸುತ್ತವೆ ಅಥವಾ ಹಾಳು ಮಾಡುತ್ತವೆ. ರಾಜ ಚಂದ್ರಕೇತು ಅವರಂತಹ ಪುಣ್ಯವಂತನಿಗೂ ತಮ್ಮ ಮಗನ ಅಕಾಲಿಕ ಮರಣದ ದುಃಖವನ್ನು ಸಹಿಸಬೇಕಾಯಿತು. ಏಕೆಂದರೆ ಅವರ ಮಗನು ತಪ್ಪು ಅಭ್ಯಾಸಗಳನ್ನು ಪಾಲಿಸಿದ್ದನು. ಆದ್ದರಿಂದ ಪ್ರತಿ ಮನುಷ್ಯನು ತಾನು ಯಾವ ರೀತಿ ನಡೆದುಕೊಳ್ಳುತ್ತಿದ್ದಾನೆ ಎಂಬುದರ ಬಗ್ಗೆ ಜಾಗರೂಕನಾಗಿರಬೇಕು. ಮನುಷ್ಯನು ಯಾವಾಗಲೂ ಊಟ ಮಾಡುವ ಮೊದಲು ದೈಹಿಕ ಶುದ್ಧಿ ಮಾಡಿಕೊಳ್ಳಬೇಕು. ತನ್ನ 5 ಅಂಗಗಳು, 2 ಕೈಗಳು, 2 ಕಾಲುಗಳು ಮತ್ತು ಮುಖವನ್ನು ಚೆನ್ನಾಗಿ ನೀರಿನಿಂದ ತೊಳೆಯಬೇಕು. ಸಾಧ್ಯವಾದರೆ ಊಟ ಮಾಡುವ ಮೊದಲು ಸ್ನಾನ ಮಾಡಿ ಪವಿತ್ರನಾಗಿ ಆಹಾರ ಸೇವಿಸಬೇಕು. ಸ್ನಾನ ಮಾಡದೆ ಊಟ ಮಾಡುವುದು ಶಾಸ್ತ್ರಗಳಲ್ಲಿ ನಿಷಿದ್ಧ. ಇದನ್ನು ಪ್ರಾಣಿಗಳಂತೆ ನಡೆದುಕೊಳ್ಳುವುದು ಎಂದು ಪರಿಗಣಿಸಲಾಗಿದೆ ಮತ್ತು ಇದರಿಂದ ಆಯಸ್ಸು ಕಡಿಮೆಯಾಗುತ್ತದೆ. ಸ್ವಚ್ಛತೆಯ ನಂತರವೇ ಮನುಷ್ಯನು ಆಹಾರ ಸೇವಿಸಬೇಕು. ಊಟ ಪ್ರಾರಂಭಿಸುವ ಮೊದಲು ಮನುಷ್ಯನು ಅನ್ನಪೂರ್ಣ ದೇವಿ ಮತ್ತು ಪರಮಾತ್ಮನನ್ನು ಸ್ಮರಿಸಿ ಈ ಆಹಾರ ದೊರೆತ ಕೃಪೆಗೆ ಧನ್ಯವಾದ ಹೇಳಬೇಕು. ಜೊತೆಗೆ ಪ್ರಪಂಚದ ಎಲ್ಲ ಇತರ ಜೀವಿಗಳಿಗೂ ಆಹಾರ ದೊರೆಯಲಿ ಎಂದು ಪ್ರಾರ್ಥಿಸಬೇಕು. ಈ ರೀತಿಯಾಗಿ ಮನಸ್ಸಿನಲ್ಲಿ ದೇವರನ್ನು ನಮಸ್ಕರಿಸಿ ಗೌರವದಿಂದ ಊಟ ಮಾಡುವುದರಿಂದ ಆಹಾರ ಪವಿತ್ರವಾಗಿರುತ್ತದೆ ಮತ್ತು ಅದು ದೇಹಕ್ಕೆ ಪೂರ್ಣ ಪೋಷಣೆ ನೀಡುತ್ತದೆ. ಊಟ ಮಾಡುವಾಗ ಕುಳಿತುಕೊಳ್ಳುವ ಸ್ಥಳವು ಶುದ್ಧ ಮತ್ತು ಸರಿಯಾಗಿರಬೇಕು. ನೆಲದ ಮೇಲೆ ಚಾಪೆ ಹಾಕಿ ಪದ್ಮಾಸನ ಹಾಕಿ ಕುಳಿತು ಊಟ ಮಾಡುವುದು ಉತ್ತಮವೆಂದು ಪರಿಗಣಿಸಲಾಗಿದೆ. ಹಾಸಿಗೆಯ ಮೇಲೆ ಕುಳಿತು ಊಟ ಮಾಡುವುದು ಅಶುಭ ಮತ್ತು ಆರೋಗ್ಯಕ್ಕೆ ಹಾನಿಕಾರಕ. ಹಾಸಿಗೆಯ ಮೇಲೆ ಆಹಾರ ಸೇವಿಸುವುದರಿಂದ ಅಪವಿತ್ರತೆ ಹೆಚ್ಚುತ್ತದೆ ಮತ್ತು ದೇಹವು ವಿವಿಧ ರೋಗಗಳ ತಾಣವಾಗುತ್ತದೆ. ಚಿತ್ರಗುಪ್ತ, ಮನುಷ್ಯರು 3 ರೀತಿಯ ಆಹಾರವನ್ನು ಎಂದಿಗೂ ತಿನ್ನಬಾರದು. ಮೊದಲನೆಯದು, ಯಾರಾದರೂ ಅದರ ಮೇಲೆ ಕಾಲಿಟ್ಟು ಹೋದ ಆಹಾರ ಅಥವಾ ಅದನ್ನು ದಾಟಿ ಹೋದ ಆಹಾರ. ಅಂತಹ ಆಹಾರ ಅಪವಿತ್ರವಾಗುತ್ತದೆ ಮತ್ತು ವಿವಿಧ ರೀತಿಯ ರೋಗಗಳು ಬರುತ್ತವೆ. ಆ ಆಹಾರವನ್ನು ಪ್ರಾಣಿಗಳಿಗೆ ಹಾಕಬೇಕು. ಎರಡನೆಯದು, ಕೂದಲು, ಕೀಟಗಳು ಅಥವಾ ಇನ್ಯಾವುದೇ ಅಶುದ್ಧ ವಸ್ತು ಬಿದ್ದಿರುವ ಆಹಾರ. ತಟ್ಟೆಯ ಆಹಾರದಲ್ಲಿ ಕೂದಲು ಕಂಡುಬಂದರೆ ಆ ಆಹಾರವನ್ನು ತ್ಯಜಿಸಬೇಕು ಎಂದು ಅರ್ಥ ಮಾಡಿಕೊಳ್ಳಬೇಕು. ಅಂತಹ ಆಹಾರವನ್ನು ತಾವು ತಿನ್ನಬಾರದು. ಅಂತಹ ಅಶುದ್ಧ ಆಹಾರದ ಸಾತ್ವಿಕ ಲಾಭ ಮುಗಿಯುತ್ತದೆ ಮತ್ತು ಪ್ರೇತ ಯೋನಿಯ ಜೀವಿಗಳು ಅದನ್ನು ಉಪಯೋಗಿಸುತ್ತವೆ.
ಮೂರನೆಯದು, ಇನ್ನೊಬ್ಬರಿಗಾಗಿ ಬಡಿಸಿದ ಆಹಾರ. ನೆನಪಿಡಿ, ಎಂದಿಗೂ ಇನ್ನೊಬ್ಬರ ಪಾಲನ್ನು ಕಸಿದು ತಿನ್ನಬಾರದು. ಯಾವ ವ್ಯಕ್ತಿ ಇತರರ ಪಾಲನ್ನು ಕದ್ದುಕೊಂಡು ತಿನ್ನುತ್ತಾನೋ ಅಥವಾ ಹಂಚಿಕೊಳ್ಳದೆ ತಾನೇ ತಿನ್ನುತ್ತಾನೋ ಆತನ ಮೇಲೆ ಅನ್ನಪೂರ್ಣ ದೇವಿ ಕೋಪಗೊಳ್ಳುತ್ತಾರೆ. ಹೀಗೆ ಮಾಡುವುದರಿಂದ ಆತನ ಪುಣ್ಯಗಳು ನಾಶವಾಗುತ್ತವೆ ಮತ್ತು ಆತನ ಜೀವನದಲ್ಲಿ ದಾರಿದ್ರ್ಯ ಮತ್ತು ಸಂಕಷ್ಟಗಳು ಬರುತ್ತವೆ. ಆದ್ದರಿಂದ ಆಹಾರವನ್ನು ಯಾವಾಗಲೂ ಎಲ್ಲರೊಂದಿಗೆ ಹಂಚಿಕೊಂಡು ಮತ್ತು ಸರಿಯಾದ ವ್ಯಕ್ತಿಗೆ ಅರ್ಪಿಸಿದ ನಂತರವೇ ತಿನ್ನಬೇಕು. ಇದರ ಜೊತೆಗೆ ಆಹಾರವನ್ನು ಎಂದಿಗೂ ಅವಮಾನಿಸಬಾರದು. ಉಳಿದ ಆಹಾರವನ್ನು ವ್ಯರ್ಥವಾಗಿ ಇಲ್ಲಿ ಅಲ್ಲಿ ಎಸೆಯಬೇಡಿ ಮತ್ತು ಆಹಾರವನ್ನು ಹಾಳು ಮಾಡಬೇಡಿ. ಅನ್ನ ದೇವತೆಯ ಕೃಪೆಯಿಂದಲೇ ಜೀವನ ನಡೆಯುತ್ತದೆ. ಆದ್ದರಿಂದ ಆಹಾರವನ್ನು ಗೌರವದಿಂದ ಸ್ವೀಕರಿಸಿ. ಯಾವ ಮನುಷ್ಯ ಈ ನಿಯಮಗಳನ್ನು ಪಾಲಿಸುತ್ತಾನೋ ಆತನು ಆರೋಗ್ಯವಂತ, ರೋಗರಹಿತ ಮತ್ತು ದೀರ್ಘಾಯುಷಿಯಾಗುತ್ತಾನೆ. ಆತನ ಜೀವನದಲ್ಲಿ ಸುಖ ಸಮೃದ್ಧಿ ಇರುತ್ತದೆ ಮತ್ತು ಆತನಿಗೆ ಅಕಾಲಿಕ ಮೃತ್ಯುವಿನ ಭಯವಿರುವುದಿಲ್ಲ. ಮನುಷ್ಯನ ಆಚಾರ ವಿಚಾರಗಳೇ ಆತನ ಅದೃಷ್ಟವನ್ನು ನಿರ್ಮಿಸುತ್ತವೆ. ಉತ್ತಮ ಕರ್ಮ ಮತ್ತು ಸರಿಯಾದ ಅಭ್ಯಾಸಗಳು ಆತನ ಜೀವನವನ್ನು ಸುಖಮಯವಾಗಿಸುತ್ತವೆ. ಆದರೆ ತಪ್ಪು ಅಭ್ಯಾಸಗಳು ಜೀವನವನ್ನು ದುಃಖಮಯ ಮತ್ತು ಸಂಕ್ಷಿಪ್ತಗೊಳಿಸುತ್ತವೆ. ಆದ್ದರಿಂದ ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ದೈನಂದಿನ ನಡತೆಯಲ್ಲಿ ಪವಿತ್ರತೆ ಮತ್ತು ಮರ್ಯಾದೆಯನ್ನು ಪಾಲಿಸಬೇಕು. ಈ ರೀತಿಯಾಗಿ ಯಮರಾಜರು ಚಿತ್ರಗುಪ್ತರಿಗೆ ಮನುಷ್ಯನ ಆಚಾರ ವಿಚಾರ ಹಾಗೂ ಉತ್ತಮ ಕೆಟ್ಟ ಅಭ್ಯಾಸಗಳ ಬಗ್ಗೆ ಮಹತ್ವದ ಜ್ಞಾನವನ್ನು ನೀಡಿದರು. ಈ ಕಥೆಯಿಂದ ನಾವು ಹಾಸಿಗೆಯ ಮೇಲೆ ಕುಳಿತು ಊಟ ಮಾಡುವುದು ಮತ್ತು ಸ್ವಚ್ಛತೆ ಇಲ್ಲದೆ ಆಹಾರ ಸೇವಿಸುವುದು ಏಕೆ ತ್ಯಾಜ್ಯ ಎಂದು ಕಲಿಯುತ್ತೇವೆ. ನಾವು ಯಾವಾಗಲೂ ಶಾಸ್ತ್ರಗಳಲ್ಲಿ ಹೇಳಿದ ಮರ್ಯಾದೆಗಳನ್ನು ಪಾಲಿಸುತ್ತಾ ಪವಿತ್ರ ನಡತೆಯನ್ನು ಅಳವಡಿಸಿಕೊಳ್ಳಬೇಕು. ಇದರಿಂದ ನಮ್ಮ ಜೀವನದಲ್ಲಿ ಸುಖ, ಆರೋಗ್ಯ ಮತ್ತು ಶಾಂತಿ ಇರುತ್ತದೆ. ಈ ರೀತಿಯಾಗಿ ಯಮರಾಜರು ಚಿತ್ರಗುಪ್ತರಿಗೆ ಅತ್ಯಂತ ಮಹತ್ವದ ಜ್ಞಾನವನ್ನು ನೀಡಿದ್ದಾರೆ. ಈ ಕತೆ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇವೆ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.